ನಿಮ್ಮ ಮತ ಯಾರಿಗೆ? Tumakuru ಕ್ಷೇತ್ರದ ಬಗ್ಗೆ ಒಂದಿಷ್ಟು ವಿಚಾರವನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯಾಕಂದ್ರೆ Tumakuru ಕ್ಷೇತ್ರದಲ್ಲಿ ಸದ್ಯಕ್ಕೆ ಮತದಾರರ ಮೂಡ್ ಯಾವ ರೀತಿಯಾಗಿದೆ, ಯಾರ್ಯಾರ ನಡುವೆ ಸ್ಪರ್ಧೆ ಇದೆ, ಅಲ್ಲಿನ ಸಮಸ್ಯೆಗಳೇನು, ಜನರ ಎಕ್ಸ್ಪೆಕ್ಟೇಷನ್ ಏನು, ಇದೆಲ್ಲದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. Tumakuru ನ್ನ ಕಲ್ಪತರು ನಾಡು ಅಂತಾನೆ ಕರೀತಾರೆ. ಸೊ ಈ ಬಾರಿಯ ಲೋಕಸಭಾ ಚುನಾವಣೆ ಬಿಸಿಲಿನ ಝಳದ ಹಾಗೇನೆ ಸಖತ್ ಕಾವೇರಿದೆ. ಕ್ಷೇತ್ರದಲ್ಲಂತೂ ತೀವ್ರ ರಾಜಕೀಯ ಚಟುವಟಿಕೆಗಳು ಕೂಡ ನಡೀತಾ ಇದೆ. BJP ಹಾಗೆ Congress ಹಾಗೆ ಮೈತ್ರಿ ಪಕ್ಷಗಳ ನಡುವಿನ ಹೋರಾಟ ಅಥವಾ BJP ಬಿಜೆಪಿಯ ಕಿತ್ತಾಟನ ಅನ್ನೋ ಹೊಸ ಗೊಂದಲ ಕೂಡ ಈ ಕ್ಷೇತ್ರದಲ್ಲಿ ಶುರುವಾಗ್ಬಿಟ್ಟಿದೆ. BJP ಸಂಸದರು ಇರುವ ಈ ಕ್ಷೇತ್ರದಲ್ಲಿ ಈಗಾಗಲೇ ಎರಡು ಪಕ್ಷಗಳು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. BJP ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಬೆಂಗಳೂರಿನಿಂದ ಅಲ್ಲಿಗೆ ಹೋಗಿರುವ ಮಾಜಿ ಸಚಿವ V. Somanna ಅವರನ್ನ ಕಣಕ್ಕಿಳಿಸಿದ್ರೆ, Congress ಸ್ಥಳೀಯ ಮಾಜಿ ಸಂಸದ S P Muddahanumegowda ಅವರನ್ನ ಕಣಕ್ಕಿಳಿಸಿದೆ. ಈ ಕ್ಷೇತ್ರದಲ್ಲಿ ಇಪ್ಪತ್ತಾರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಂದ್ರೆ ಶುಕ್ರವಾರ ಎಲೆಕ್ಷನ್ ನಡೆಯುತ್ತೆ. ಜೂನ್ ನಾಲ್ಕಕ್ಕೆ ರಿಸಲ್ಟ್ ಹೊರಬೀಳುತ್ತೆ. Tumakuru ಲೋಕಸಭಾ ಕ್ಷೇತ್ರದ ಬಗ್ಗೆ ಒಂದಿಷ್ಟು ಮಾತಾಡೋದಾದ್ರೆ, ಇದು ಪ್ರಸ್ತುತ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನ ಹೊಂದಿರುವಂತಹ ಕ್ಷೇತ್ರ. Tumakuru ಕ್ಷೇತ್ರದಲ್ಲಿ ಒಟ್ಟು ಒಂದು ಕೋಟಿ ಆರು ಲಕ್ಷದ ಎಂಟು ಸಾವಿರದ ಐನೂರ ನಲವತ್ತೈದು ಮತದಾರರು ಇದ್ದಾರೆ. ಎಂಟು ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿರುವಂತಹ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಸಂಸದ ಬಿಜೆಪಿಯ GS Basavaraju ಈ ಸಲ ರಾಜಕೀಯ ನಿವೃತ್ತಿಯನ್ನ ಹೇಳಿದ್ದಾರೆ. ಸೊ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಇದು ತೀವ್ರ ಪೈಪೋಟಿಗೆ ಸಾಕ್ಷಿಯಾಗಿದ್ದಂತಹ ಕ್ಷೇತ್ರ. ಯಾಕಂದ್ರೆ BJP ಅಭ್ಯರ್ಥಿ GS Basavaraju ಎರಡ್ ಸಾವಿರದ ಹತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯಲ್ಲಿ ಐದು ಲಕ್ಷದ ತೊಂಬತ್ತಾರು ಸಾವಿರದ ನೂರ ಇಪ್ಪತ್ತೇಳು ಮತಗಳನ್ನ ಪಡ್ಕೊಂಡು ಹದಿಮೂರು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಮತಗಳ ಗೆಲುವಿನ ಅಂತರದಿಂದ ಗೆದ್ದಿದ್ರು. ಅದು ಕೂಡ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರ ವಿರುದ್ಧ ಅನ್ನೋದು ಇಲ್ಲಿ ಗಮನಿಸಬೇಕಾಗಿರೋ ವಿಷಯ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ Tumakuru ಕ್ಷೇತ್ರದಲ್ಲಿ Congress ಗೆಲುವು ಸಾಧಿಸಿತ್ತು. Congress ಅಭ್ಯರ್ಥಿ S P Muddahanumegowda ನಾಲ್ಕು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೆಂಟು ಮತಗಳನ್ನ ಪಡ್ಕೊಂಡು ಗೆದ್ದಿದ್ರು. ಬಿಜೆಪಿಯ GS Basavaraju ಮೂರು ಲಕ್ಷದ ಐವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತೇಳು ಮತಗಳನ್ನ ಪಡ್ಕೊಂಡ್ರೆ, ಜೆಡಿಎಸ್ನ ಎ ಕೃಷ್ಣಪ್ಪ ಎರಡು ಲಕ್ಷದ ಐವತ್ತೆಂಟು ಸಾವಿರದ ಆರ್ನೂರ ಎಂಬತ್ಮೂರು ಮತಗಳನ್ನ ಇಲ್ಲಿ ಪಡ್ಕೊಂಡಿದ್ರು. ಇಲ್ಲಿ ಶಾಸಕರ ಸಂಖ್ಯೆ ಕೂಡ ಸರಿಸಮಾನವಾಗಿದೆ. ಅಂದ್ರೆ Tumakuru ಲೋಕಸಭಾ ವ್ಯಾಪ್ತಿಗೆ ಚಿಕ್ಕನಾಯಕನಹಳ್ಳಿಯಲ್ಲಿ ಸಿ ಬಿ ಸುರೇಶ್ ಬಾಬು, ತಿಪ್ಟೂರ್ನಿಂದ ಕೆ ಷಡಕ್ಷರಿ, ತುರುವೇಕೆರೆಯಲ್ಲಿ ಎಂ ಟಿ ಕೃಷ್ಣಪ್ಪ, ಇನ್ನು Tumakuru ನಗರದಲ್ಲಿ ಜಿ ಬಿ ಜ್ಯೋತಿ ಗಣೇಶ್, Tumakuru ಗ್ರಾಮಾಂತರದಲ್ಲಿ ಬಿ ಸುರೇಶ್ ಗೌಡ, ಕೊರಟಗೆರೆ ಕ್ಷೇತ್ರದಲ್ಲಿ ಜಿ ಪರಮೇಶ್ವರ್, ಗುಬ್ಬಿಯಲ್ಲಿ ಎಸ್ ಆರ್ ಶ್ರೀನಿವಾಸ್, ಮಧುಗಿರಿ ಕ್ಷೇತ್ರದಿಂದ ಕೆ ಎನ್ ರಾಜಣ್ಣ ಅವರು ಗೆದ್ದಿರೋದ್ರಿಂದ ಈ ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದ್ ರೀತಿ ಸರಿಸಮಾನ ಶಾಸಕರ ಸಂಖ್ಯೆ ಇದೆ. ಇಲ್ಲಿ ನಾಲ್ಕು ಮಂದಿ Congress ಶಾಸಕರಿದ್ರೆ ಇಬ್ಬರು BJP ಹಾಗೆ ಇಬ್ಬರು ಜೆಡಿಎಸ್ ಶಾಸಕರಿದ್ದಾರೆ. ಹೀಗಾಗಿ ಎರಡೂ ಪಕ್ಷಗಳು ಸರಿಸಮಾನವಾಗಿದೆ. ಇನ್ನು ಒಕ್ಕಲಿಗ ಸಮುದಾಯದ ಅತಿ ದೊಡ್ಡ ಮತದಾರರನ್ನ ಈ ಕ್ಷೇತ್ರ ಹೊಂದಿದೆ. ಜೊತೆಗೆ ಲಿಂಗಾಯತ ಜನಸಂಖ್ಯೆ ಕೂಡ ಇದೆ. ಕ್ಷೇತ್ರದಲ್ಲಿ ಹದಿನಾರು ಲಕ್ಷದ ಐವತ್ತೊಂದು ಸಾವಿರದ ನಾನೂರ ಮೂರು ಮತದಾರರಿದ್ದು, ಅದರಲ್ಲಿ ಎಂಟು ಲಕ್ಷದ ಹದಿನಾಲ್ಕು ಸಾವಿರದ ಐನೂರ ಐವತ್ತೈದು ಮಂದಿ ಪುರುಷರಿದ್ರೆ ಎಂಟು ಲಕ್ಷದ ಮೂವತ್ತಾರು ಸಾವಿರದ ಏಳ್ನೂರ ಎಪ್ಪತ್ತೈದು ಮಂದಿ ಮಹಿಳೆಯರಿದ್ದಾರೆ. ಹಾಗೆ ಎಪ್ಪತ್ಮೂರು ಮಂದಿ ಲೈಂಗಿಕ ಅಲ್ಪಸಂಖ್ಯಾತ ಮತದಾರರಿದ್ದಾರೆ. ಪ್ಲಸ್ ಹಾಗೆ ಮೈನಸ್ ಏನೇನಾಗಬಹುದು ಈ ಕ್ಷೇತ್ರದಲ್ಲಿ ಅಂತ ಅಬ್ಸರ್ವ್ ಮಾಡೋದಾದ್ರೆ, ಈ ಕ್ಷೇತ್ರದಲ್ಲಿ ಜಿ ಎಸ್ ಬಸವರಾಜ್ ಅವರು ಐದು ಸಲ ಸಂಸದರಾಗಿದ್ರು. ಅವರ ಪ್ರಭಾವ ಹೆಚ್ಚಾಗೇ ಇದೆ. ಇದು ಒಂದ್ ರೀತಿ BJP ಗೆ ಲಾಭ ತಂದ್ಕೊಡ್ಬಹುದು. ಇನ್ನು ಕ್ಷೇತ್ರದ BJP ಶಾಸಕರ ಕೆಲಸಗಳು, ಅದರಲ್ಲೂ ಈ ಸಲ ನಗರ ಹಾಗೆ ಗ್ರಾಮಾಂತರದಲ್ಲಿ BJP ಶಾಸಕರ ಸ್ಮಾರ್ಟ್ ಸಿಟಿ ಯೋಜನೆಯಿಂದ ಜನರನ್ನ ಅದು ಸೆಳಿಬಹುದು. ಇನ್ನು BJP ಟಿಕೆಟ್ ಹಂಚಿಕೆ ಮಾಡೋ ಮುನ್ನವೇ ಕ್ಷೇತ್ರದಲ್ಲಿ ಅಸಮಾಧಾನ ಹೊಗೆಯಾಡ್ತಾ ಇರೋದು ಒಂದ್ ರೀತಿ ಮೈನಸ್ ಆಗಿ ಪರಿಣಮಿಸಬಹುದು. ಯಾಕಂದ್ರೆ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಮಾಜಿ ಸಚಿವ ಜೆ ಸಿ Madhuswamy ಗೆ ಟಿಕೆಟ್ ನಿರಾಕರಿಸಿ V. Somanna ಅವರಿಗೆ ಟಿಕೆಟ್ ಕೊಟ್ಟಿರೋದು BJP ಕಾರ್ಯಕರ್ತರಲ್ಲೇ ಒಂದ್ ರೀತಿ ಅಸಮಾಧಾನ ಉಂಟಾಗ್ಬಿಟ್ಟಿದೆ. ಇದು ಬಹಿರಂಗ ಕೂಡ ಆಗಿದೆ. ಸೋಮಣ್ಣ ಅವರ ಸೋಲು ಬಯಸೋರು BJP ಯಲ್ಲೇ ಇದ್ದಾರೆ. ಈ ಬಂಡಾಯ ಶಮನಕ್ಕೆ ಅಭ್ಯರ್ಥಿ ಸೋಮಣ್ಣ ಪಡ್ತಾ ಇರುವಂತಹ ಯಾವ ಪ್ರಯತ್ನಗಳು ಕೂಡ ಕೈ ಹಿಡಿಯೋ ಹಾಗೇನೆ ಕಾಣಿಸ್ತಾ ಇಲ್ಲ. Madhuswamy ಅವರು ಕೂಡ ಒಂದ್ ರೀತಿ ಬಂಡಾಯ ಹೇಳ್ತಾರೆ ಅನ್ನುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಅವರು ಕೂಡ ಅವ್ರನ್ನ ಅಂದ್ರೆ ಸೋಮಣ್ಣ ಅವ್ರು ಮೀಟ್ ಮಾಡೋಕ್ ಹೋದ್ರು ಕೂಡ ಮೀಟ್ ಮಾಡೋ ಮನಸ್ಸು ಮಾಡಿಲ್ಲ. ಸೋಮಣ್ಣ ಅವರೇನಾದ್ರೂ ಸೋತ್ರೆ ಇದಕ್ಕೆ ನಾನು ಹೊಣೆ ಆಗೋದಿಲ್ಲ ಅನ್ನೋ ಮಾತನ್ನ ಕೂಡ ಬಹಿರಂಗವಾಗಿ ಹೇಳ್ಕೊಂಡಿರೋದ್ರಿಂದ ಅಸಮಾಧಾನಿತರನ್ನ ಹೇಗೆ ಸಮಾಧಾನ ಪಡಿಸಿ ಗೆಲುವನ್ನ ತನ್ನತ್ತ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ಪ್ರಯತ್ನ ಪಡ್ತಾರೆ ಸೋಮಣ್ಣ ಅವರು ಅನ್ನೋದನ್ನ ನಾವು ಕೂಡ ಕಾದ್ ನೋಡ್ಬೇಕಾಗತ್ತೆ. ಇನ್ನು Congress ವಿಷಯಕ್ಕೆ ಬರೋದಾದ್ರೆ, ಅಳೆದು ತೂಗಿ ಪಕ್ಷಕ್ಕೆ ವಾಪಸ್ಸಾಗಿರೋ ಮಾಜಿ ಸಂಸದ ಎಸ್ ಪಿ Muddahanumegowda ಅವರನ್ನ Tumakuru ಲೋಕಸಭಾ ಕ್ಷೇತ್ರದಿಂದ Congress ಕಣಕ್ಕಿಳಿಸಿದೆ. ವಂಚಿತ ಅನ್ನೋ ಅನುಕಂಪದ ಮೇಲೇನೆ ಮತ ಬುಟ್ಟಿ ತುಂಬಿಸ್ಕೊಳ್ಳೋದಕ್ಕೆ ಒಕ್ಕಲಿಗ ಸಮುದಾಯದ Muddahanumegowda ಅವರನ್ನ Congress ವರಿಷ್ಠರು ಅಖಾಡಕ್ಕಿಳಿಸಿದ್ದಾರೆ. ವಂಚಿತ ಅನ್ನೋ ಆರೋಪದೊಂದಿಗೆ Muddahanumegowda Congress ಅನ್ನ ಬಿಟ್ಟು BJP ಗೆ ಹೋಗಿದ್ರು. ಅಲ್ಲೂ ಕೂಡ ವಂಚಿತರಾಗಿ ಈಗ ಮತ್ತೆ Congress ಗೆ ಬಂದಿದ್ದಾರೆ. ಕೊನೆಗೂ ವಂಚಿತ ಹಣೆಪಟ್ಟಿ ಕಳಚ್ಕೊಂಡು ಸ್ಪರ್ಧೆಗಂತೂ ರೆಡಿ ಆಗ್ಬಿಟ್ಟಿದ್ದಾರೆ. ಇನ್ನು ಈ ಅಭ್ಯರ್ಥಿ ಆಯ್ಕೆಯಲ್ಲಿ ಜಾತಿ ಲೆಕ್ಕಾಚಾರ ಕೂಡ ಪ್ರಮುಖ ಕೆಲಸ ಮಾಡಿದೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಜೊತೆಗೆ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಮಹಿಳೆಯರು ಕೈ ಹಿಡಿಯಬಹುದು ಅನ್ನೋ ವಿಶ್ವಾಸದೊಂದಿಗೆ ಈ ಆಯ್ಕೆ ಮಾಡಲಾಗಿದೆ ಅನ್ನೋ ಮಾತಿದೆ. ಇನ್ನು Congress ನ ಬೆನ್ನಿಗೆ ಅದರ ಗ್ಯಾರಂಟಿ ಯೋಜನೆಗಳು ಕೂಡ ಇದೆ. ಆದ್ರೆ ಕ್ಷೇತ್ರದಲ್ಲಿ ಘಟಾನುಘಟಿ ನಾಯಕರು ಇರೋದು ಹಾಗೆ ಹೆಚ್ಚು ಸಂಖ್ಯೆಯಲ್ಲಿ ಶಾಸಕರಿರೋದು ಒಂದ್ ರೀತಿ ಕೈಗೆ ಬಲ ತುಂಬಬಹುದು. BJP ಯಲ್ಲಿನ ಆಂತರಿಕ ಕಾದಾಟಗಳು ಹಾಗೆ ಮಾಜಿ ಸಂಸದ Muddahanumegowda ಅವರ ವೈಯಕ್ತಿಕ ವರ್ಚಸ್ಸು Congress ಗೆ ಲಾಭ ಕೂಡ ಆಗಬಹುದು. ಜೊತೆಗೆ ಮಾಜಿ ಸಚಿವ Madhuswamy Congress ಗೆ ಸೇರ್ಪಡೆಯಾಗ್ತಾರೆ ಅನ್ನೋ ವದಂತಿ ಕೂಡ ಕೈಗೆ ಒಂದ್ ರೀತಿ ಹೆಲ್ಪ್ಫುಲ್ ಆಗಬಹುದು.
ಇನ್ನು Tumakuru ಕ್ಷೇತ್ರದಲ್ಲಿರುವಂತಹ ಕೆಲವೊಂದು ಸಮಸ್ಯೆಗಳ ಬಗ್ಗೆ ಮಾತಾಡೋದಾದ್ರೆ, ಜೊತೆಗೆ ಈಗ ಅಭ್ಯರ್ಥಿಗಳು ಯಾವ ರೀತಿ ಭರವಸೆಗಳನ್ನ ಕೊಡ್ತಿದ್ದಾರೆ ಅನ್ನೋ ವಿಷಯಕ್ಕೆ ಬರೋದಾದ್ರೆ, ಶಾಲಾ ಕಾಲೇಜುಗಳ ಮೂಲಭೂತ ಸೌಕರ್ಯಕ್ಕೆ ಒತ್ತು ನೀಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅಲ್ಲಿನ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಕೆಲವೊಂದು ಮೂಲಭೂತ ಸೌಲಭ್ಯದ ಕೊರತೆ ಇರೋದಂತೂ ಸತ್ಯ. ಜೊತೆಗೆ ಭದ್ರಾ ಮೇಲ್ದಂಡೆ ಯೋಜನೆ ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರೋದ್ರಿಂದ ಆ ಯೋಜನೆ ಘೋಷಣೆಯಾದ್ಮೇಲೆ ಹಣ ಬಿಡುಗಡೆ ಮಾಡದೇ ಇರೋದಕ್ಕೆ ಏನ್ ಕಾರಣ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆ ಇದೆ. ಇದೆಲ್ಲವನ್ನು ಕೂಡ ಪರಿಹರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ರಾಷ್ಟ್ರೀಯ ಹೆದ್ದಾರಿ, ರೈಲು ಮಾರ್ಗಗಳ ಅಭಿವೃದ್ಧಿಗೂ ಕೂಡ ಸಾಕಷ್ಟು ಒತ್ತು ಕೊಡಬೇಕಾಗಿದೆ. ಗ್ರಾಮೀಣ ಭಾಗದ ರಸ್ತೆಗಳನ್ನ ಮೇಲ್ದರ್ಜೆಗೆ ಏರಿಸೋದಕ್ಕೂ ಕೂಡ ಸಾಕಷ್ಟು ಕ್ರಮ ಕೈಗೊಳ್ಳಬೇಕಾಗಿದೆ. ಕೊರಟಗೆರೆ, ಮಧುಗಿರಿ ಭಾಗದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕೂಡ ಇಲ್ಲ. ಸೊ ಅದರ ಸ್ಥಾಪನೆಗೂ ಕೂಡ ಹೆಚ್ಚು ಗಮನ ಕೊಡಬೇಕಾಗತ್ತೆ. ಇನ್ನು ಕೇಂದ್ರ ಸರ್ಕಾರದಿಂದ ಅನುದಾನವನ್ನ ತಂದು ಅಭಿವೃದ್ಧಿ ಕೆಲಸವನ್ನ ಮಾಡಲಾಗುತ್ತೆ ಅನ್ನೋ ಭರವಸೆಯನ್ನ ಕೊಡ್ತಿದ್ದಾರಲ್ಲ, ಅದು ನಿಜಕ್ಕೂ ಈಡೇರುತ್ತಾ? ಪ್ರತಿ ಬಾರಿಯೂ ಚುನಾವಣೆಯಲ್ಲಿ ಇಂಥ ಭರವಸೆಗಳು ಹೇಳ್ತಾರೆ, ಆದ್ರೆ ಇಷ್ಟೊಂದು ಸಮಸ್ಯೆಗಳು ಇರುವಾಗ ಆ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. Tumakuru ಕ್ಷೇತ್ರದಲ್ಲಿ ಕಾದು ನೋಡ್ಬೇಕಾಗತ್ತೆ ಯಾರು ಗೆಲ್ತಾರೆ, ಏನ್ ಅಭಿವೃದ್ಧಿ ಮಾಡ್ತಾರೆ ಅಂತ. ಇನ್ನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇ ಎಸ್ ಐ ಆಸ್ಪತ್ರೆಯಂತಹ ಯೋಜನೆಗಳು ಕೂಡ Tumakuru ಇಗೆ ಬೇಕಾಗಿದೆ. ಆದ್ರೆ ಇನ್ನೂ ಯಾವುದು ಅನುಷ್ಠಾನಕ್ಕೆ ಬಂದಿಲ್ಲ, ಇನ್ನು ಪುಸ್ತಕದಲ್ಲೇ ಇದೆ. ಸೊ ಅದರ ಅನುಷ್ಠಾನದ ಕಡೆಗೂ ಕೂಡ ಗೆದ್ದವರು ಗಮನ ಕೊಡ್ಬೇಕಾಗತ್ತೆ. ಇದಿಷ್ಟು Tumakuru ಕ್ಷೇತ್ರದ ಬಗ್ಗೆ ಒಂದಿಷ್ಟು ಪರಿಚಯ. ಸೊ ಏಪ್ರಿಲ್ ಇಪ್ಪತ್ತಾರಕ್ಕೆ Tumakuru ಇನಲ್ಲಿ ಎಲೆಕ್ಷನ್ ನಡೆಯುತ್ತೆ. ಸೊ ನಿಮ್ಮ ಮತ ಯಾರಿಗೆ ಅನ್ನೋದನ್ನ ನೀವು ಡಿಸೈಡ್ ಮಾಡಿ. ಮಿಸ್ ಮಾಡದೆ ಏಪ್ರಿಲ್ ಇಪ್ಪತ್ತಾರಕ್ಕೆ ಹೋಗಿ ಮತ ಚಲಾವಣೆ ಮಾಡಿ. ಸೊ ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕ್ಷೇತ್ರದ ಬಗ್ಗೆ ಇಂಟ್ರೆಸ್ಟಿಂಗ್ ವಿಚಾರಗಳಾಗಿರ್ಬೋದು, ಅಲ್ಲಿನ ಸದ್ಯದ ಮತದಾರರ ಮೂಡ್ ಹೇಗಿದೆ ಅನ್ನೋದನ್ನ ವಿವರಿಸ್ತೀನಿ. ಮಿಸ್ ಮಾಡದೆ ನೋಡಿ.